90sನ ಬಂದ್ಬಿಟ್ರೆ ನಾವು ಗೆದ್ದಂಗೆ ಸರ್.
ಎಲ್ಲ ಗ್ಲಾಮರ್ ಇರೊದೆಲ್ಲ ನೀವು ಇಟ್ಕೊಳ್ಳಿ, ಡ್ರೈ ಆಗಿರೋದು ಮಾತ್ರ ನಮಗೆ ಕಳಿಸಿ ಅಂತ. 28 ಫೆಬ್ರವರಿಗೆ
28 Feb 1990s.
90s
1990s ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ಬರುತ್ತೆ, don't miss it.
ಹೌದು
28 1990s movie release ಆಗ್ತಿದೆ ಸರ್. ಎಷ್ಟು ವರ್ಷದ ಕನಸಿದು,
ಹೌದು,
ಹೌದು ಸರ್, ನಿಜ.
ರಿಲೀಸ್ ಟೈಮ್ ಬಂತು. ನನಗಂತೂ ಡವ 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 ಅಂತಿದೆ ನಿಜವಾಗ್ಲೂ. ನಿಮ್ಗೆ ಏನು ಅನಿಸ್ತಿದೆ ಹೇಳಿ?
ಸೇಮ್ ಸರ್, ಹಂಗೆ ಇದೆ, ಹಂಗೆ ಅನಿಸ್ತಿದೆ, ಭಯ ಅನಿಸ್ತಿದೆ.
ಹಾಂ,
ಶೂಟ್ ಮಾಡ್ಬೇಕಾದ್ರೆ ಹ್ಯಾಪಿಯಾಗಿ ಎಲ್ಲ ಶೂಟ್ ಮಾಡಿದ್ವಿ, ಬಟ್ ಇವಾಗ ಆಡಿಯನ್ಸ್ ಹೆಂಗೆ ತಗೊಂತಾರೆ ಅನ್ನೋದು ನೋಡಬೇಕು, ಎಕ್ಸೈಟ್ಮೆಂಟ್ ಇದೆ.
ಹೌದು.
ಅಲ್ವಾ? ಶೂಟ್ ಮಾಡಿ ಹಾಂ ಹೇಳಿ.
ಶೂಟ್ ಆಗಬೇಕಾದ್ರೆಲ್ಲ ಅನಿಸ್ತಾ ಇತ್ತು, ಯಾವುದಾದ್ರೂ ಒಂದು ಶೂಟ್ ಮುಗಿಸ್ಕೊಂಡು ಬಂದರೆ ನಾಳೆ ಮೂವಿ ರಿಲೀಸ್ ಅಂದರೆ ಹೇಗಿರುತ್ತೆ ಫೀಲಿಂಗ್ ಅಂತ.
ಹ್ಞೂ ಅಲ್ವಾ?
ಸೊ ಇವಾಗ ಇನ್ನೇನು ಹತ್ತಿರ ಬರ್ತಾ ಇದೆ 28, ತುಂಬ ಖುಷಿ ಆಗ್ತಾ ಇದೆ ಫೈನಲಿ ಆ ಡೆಸ್ಟಿನೇಷನಿಗೆ ಬಂದ್ವಿ ಅಂತ. But at the same time ಭಯ ಆಗ್ತಾ ಇದೆ, ಹೇಗೆ ಜನ ನಮ್ಮ ಪರ್ಫಾರ್ಮೆನ್ಸ್ ನೋಡಿ ಹೇಗೆ ಎಕ್ಸೆಪ್ಟ್ ಮಾಡ್ತಾರೆ ಅಂತ.
ಅದೆಲ್ಲ ನೆನಪಾಗ್ತಾ ಇರುತ್ತೆ ಅಲ್ವಾ, ಒಂದೊಂದೇ ಒಂದೊಂದೇ. ಇವಾಗ ರಿಲೀಸ್ ಆಗ್ತಿದೆ ಅಂದರೆ ಒಂದೊಂದೇ ಸೀನ್ಸು, ಶಾರ್ಟ್ಸು, ಓ ಹಿಂಗೆಲ್ಲ ಮಾಡಿದ್ವಿ ನಾವು, ಹಂಗೆಲ್ಲ ಮಾಡಿದ್ವಿ, ಗೊತ್ತೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ.
ಹೌದು
ನಾವು ಒಂಥರ ಒಂದು ಫ್ಯಾಮ್ಲಿ ಆಗ್ಬಿಟ್ಟಿದ್ದೀವಿ ನಿಜವಾಗ್ಲೂ.
ಹೌದು ಸರ್,
ದೂರ ಆದಾಗ ಅದು ಫೀಲ್ ಆಗುತ್ತೆ, ಓ ಮಿಸ್ಸಿಂಗ್, ತುಂಬ ಮಿಸ್ ಮಾಡ್ತಾ ಇದೀವಿ ಅಂತ ಅಲ್ವಾ?
ಹೌದು
ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಫೀಲ್? ನನ್ಗೆ ಹಂಗೆ ಅನಿಸುತ್ತೆ.
ಹೌದು.
ಶೂಟಿಂಗ್ ಮುಗಿಸ್ಕೊಂಡು ಒಂದು ಗ್ಯಾಪ್ ಆಯ್ತಲ್ವಾ, ಅದು ಸ್ವಲ್ಪ ಮೆಮರಿ ಒಳಗೋಗಿರುತ್ತೆ.
ಹಾಂ ಹೌದು. ಹ್ಞೂ
ಮತ್ತೆ ಇವಾಗ ಪ್ರಮೋಷನ್ ಮಾಡ್ತಾ ಮಾಡ್ತಾ ಎಲ್ಲ ಕ್ವಶನ್ ಕೇಳ್ತಾ ಇದಾರಲ್ಲ, ಮತ್ತೆ ಸರ್ಫೇಸ್ ಬಂದಿದೆ.
ಹೌದು. ಹಾಂ
ನೀವು ಸರ್ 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 ಆ ಥರ ಅಲ್ಲ, ಆ ಥರ ಅಲ್ಲ, ಈ ಥರ ಮಾಡಿ, ಈ ಥರ ಮಾಡಿ, ಆ ರೈನಲ್ಲೆಲ್ಲ ಸರ್, ಆ ಸರ್ ಹಂಗೆಲ್ಲ ಅದು ಬಿಡಿ, ಅದು ಬಿಡಿ, ಅದು ಬಿಡಿ, ಅದು ಹೇರ್ ಸ್ಟೈಲ್ ಬಿಡಿ, ಇದು ಬಿಡಿ, ಫ್ರೀ ಆಗಿರಿ, ಲೂಸ್ ಆಗಿ ಮಾಡಿ.
ಹಾಂ ಒಟ್ನ ತುಂಬ ಟಾರ್ಚರ್ ಮಾಡಿದ್ದೀನಲ್ಲ.
ಅದು
ಮಾಡಿಲ್ಲ.
ಕ್ಯಾಮರಾ ಮುಂದೆ ಹೇಳ್ಬಾರ್ದು ಸರ್, ಅದು ಇಲ್ಲ ಇಲ್ಲ, ಚೆನ್ನಾಗಿ ಆಯ್ತು. ಸೊ ಅದೊಂದು. ಆಮೇಲೆ ಹಾಲೆ ಸರ್ ನಂದು ರೆಡಿ, ನಂದು ರೆಡಿ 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 ರೆಡಿ.
ನಂದು ಸರ್ದು ಪ್ರೊಫೆಲರ್, ನಂದು ಸರ್ ಪ್ರೊಫೆಲರ್ ಪ್ರೊಫೆಲರ್ ಅಂತ ಅದು
ಅವರು ಶಾರ್ಟ್ ಆದ್ಮೇಲೆ ಪರ್ಫಾರ್ಮೆನ್ಸ್ ಯಾವ್ದು ನೋಡ್ತಿರ್ಲಿಲ್ಲ ನಂದ ಸರ್.
ಹೌದು ಹೌದು
ಗಾಳಿ ಚೆನ್ನಾಗಿ ಬಂತು ಅಣ್ಣ, ಅಣ್ಣ ರೈನ್ ಚೆನ್ನಾಗಿ ಹಾಕಿದಿರಾ,
ಹಾಂ
ಥಂಡರ್.
ಎಲೆ ಸೂಪರ್ ಅನ್ನೋರು.
ಹೌದು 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 ಹೌದು.
ಒಂದ್ ಸತಿನೂ ನೀವು ಚೆನ್ನಾಗಿ ಮಾಡಿದಿರ, ಅದು ರೇರ್ ಅವ್ರ ಹತ್ರ ಬರೋದು.
ಪ್ರಕೃತಿ ಚೆನ್ನಾಗಿ ಬರ್ತಿದ್ರೆ ಸಾಕಿತ್ತು ನಂದುಗೆ.
ಹೌದು.
ಮ್ಯಾಮ್, ನಿಮಗೆ ಯಾವ ಸಾಂಗ್ಗಳು ಬಂತು? ಸಾಂಗ್ಗಳಲ್ಲಿ ಯಾವ್ದು ಇಷ್ಟ ಆಯ್ತು ನಿಮಗೆ ಸಾಂಗ್ಸ್?
ಮಳೆ ಹನಿ ಸಾಂಗ್,
ಮಳೆ ಯಾ ಯಾ
ಅದೇ ಸಾಂಗ್ ಸರ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಶೂಟ್ ಮಾತ್ರ. ಆ್ಯಂಡ್ ಸಾದಿಕ್ ಸರ್ ಮಾತ್ರ ಎವ್ರಿ ಟೈಮ್ ನಾನು ಕ್ಯಾಮ್ರಾ ಮುಂದೆ ಹೋಗೋಕ್ಕಿಂತ ಮುಂಚೆ ನೀವು ನನಗೆ ಗೈಡ್ ಮಾಡಿದ್ದು, ನಾವು ರಿಹರ್ಸಲ್ ಮಾಡಿದ್ದು, ಸೊ ಅದೆಲ್ಲ ನನಗೆ ತುಂಬ ಈಸಿ ಆಯಿತು.
ಹ್ಞೂ ಸಾದಿಕ್ ಸರ್ ಅಂತನ ಅವರು ಕೊರಿಯೋಗ್ರಾಫರ್?
ಹಾಂ ಹೌದು, ಸಾದಿಕ್ ಸರ್ ಅಂತ
ಹೌದಾ?
ಒಬ್ರು ಇದ್ದಾರೆ ಅವರು, ಸಾದಿಕ್
ಕೊರಿಯೋಗ್ರಾಫರ್.
ತುಂಬ ಚೆನ್ನಾಗಿ
ಸರ್.
ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ.
ಮಾಡ್ತಾರೆ ಅವರು.
ಆಮೇಲೆ ಅವರಿಗೆ ಬೇಕಾಗಿರೋ ಎಕ್ಸ್ಪ್ರೆಷನ್ನು, ಅವ್ರಿಗೆ ಬೇಕಾಗಿರೋ ಶಾರ್ಟ್ ಸಿಗೋವರೆಗೂ ಆರ್ಟಿಸ್ಟ್ನ ಬಿಡಲ್ಲ.
ಹೇಗೆ ಮಾಡಿದ್ರು ಇನ್ನೊಂದು ಸ್ವಲ್ಪ ಬೇಕಿತ್ತು ಅಂತ ಹೇಳಿ ಪರ್ಫೆಕ್ಟ್ ಬರೋವರೆಗೂ ಚೆನ್ನಾಗಿ ಮಾಡಿಸ್ತಾರೆ.
ಆಮೇಲೆ ನೀವು ಮಾಡಿದ್ದು ಸರ್ ಇಬ್ಬರೂ ಅಷ್ಟೇ. ನನಗೆ ಈಸಿ ಆಗಿದ್ದು ಯಾವಾಗಂದರೆ, ನಾನು ಏನು ಹೇಳಿದ್ರು ಎಸ್ ಮಾಡೋಣ ಅಂತ ಮುಂದೆ ಬರ್ತಿದ್ರಲ್ವಾ, ಎಸ್ ಅದು ಒಂದು ಇನ್ನೊಂದು ಲೆವೆಲ್ಗೆ ಹೋಗ್ಬೇಕಾಗುತ್ತೆ. ನಾನು ಆ ಲೆವೆಲಲ್ಲಿ ನಾನು ಯೋಚನೆ ಮಾಡ್ತಾ ಇರ್ತೀನಿ, ನೀವು ಬರ್ತಿರಲ್ವಾ, ಎಸ್ ಮಾಡ್ಬಿಡೋಣ ಅಷ್ಟೇನಾ ಅಂತ. ಓ ಇನ್ನೊಂದು ಲೆವೆಲ್ಗೆ ಹೋದ್ರು ಮಾಡ್ತಾರೆ ಇವರು. ಆ ಒಂದು ಇಂಪ್ರೂವೈಸ್ ಮಾಡೋದಕ್ಕೆ ನೀವೇ ಕಾರಣ ನಿಜವಾಗ್ಲೂ. ಅಂದರೆ ನೋಡ್ತಾ ಇದ್ರೆ ಓ ಇನ್ನೂ ಎಕ್ಸ್ಪ್ರೆಷನ್ಸ್ ಈ ಥರ ಮಾಡೋಣ, ಓ ಇನ್ನೂ ಕಾರ್ ಮೇಲೆ ಎಕ್ಸಿದ್ದೀನಿ, ಓ ಲಾರಿ ಮೇಲೆ ಎಕ್ಸೋಣ.
ನಾನು ಅದೆಲ್ಲ ನನಗೇನು ಅಷ್ಟೊಂದು ಅನ್ಸಿಲ್ಲ. ಬಟ್ ಇದು ದಿನಗಳು ಕ್ಷಣಗಳಲ್ಲಿ ಇದು ದೀಪ ಎಲ್ಲ ಇಟ್ಬಿಟ್ಟು ರಿವರ್ ಬ್ಯಾಂಕ್ ಹತ್ರ ಒಂದು ಡ್ಯಾನ್ಸ್ ಮೂಮೆಂಟ್ ಅಂತ ಹೇಳಿದ್ರಲ್ಲ, ತುಂಬಾ ಎದುರ್ಕೊಂಡ್ಬಿಟ್ಟಿದ್ದೆ ನಾನು.
ಹೌದು ಹೌದು ಹೌದು. ಅದು ಒಂದ್ಸರಿ ಶಾರ್ಟ್ ಮಾಡಿದ್ವಿ, ಅದು ಚೆನ್ನಾಗಿ ಬಂದಿರಲಿಲ್ಲ. ಸೊ ಅದಾದ್ಮೇಲೆ ಸ್ವಲ್ಪ ಸೈಡಲ್ಲಿ ಕರ್ಕೊಂಡೋಗಿ
ಸರ್ ಸರ್ ಫ್ರೀ ಆಗಿ ರಿಲ್ಯಾಕ್ಸ್ ಆಗಿ ರಿಲ್ಯಾಕ್ಸ್ ಆಗಿ ಅದು.
ಸ್ವಲ್ಪ ಸ್ವಲ್ಪ ಸಾಫ್ಟ್ವೇರ್ ವೈರಸ್ ಆಗಿತ್ತು, ಅದನ್ನ ವೈರಸ್ ತೆಗ್ದಾಗ ಚೆನ್ನಾಗಿ ಸಕ್ಕತ್ತಾಗಿ ಬಂತು ಸರ್ ಅವಾಗ.
ಹೌದು, ಚೆನ್ನಾಗಿ
ಹೌದು ಹೌದು,
ಅವಾಗ ಮ್ಯಾಮು ನಿಜವಾಗ್ಲೂ ಮ್ಯಾಮ್ ಸಾರಿ, ಅವಾಗ ಸಾರ್ ಮಾಡಿ ಸಕ್ಕತ್ತಾಗಿತ್ತು,
ಬಂದಿದೆ, ಚೆನ್ನಾಗಿ.
ಸಕ್ಕದ, ಹೌದು ಹೌದು
ಹೌದು,
ಸಕ್ಕತ್ತಾಗಿ ಬಂತದ್ದು ನೆಕ್ಸ್ಟ್ ಶಾರ್ಟಲ್ಲಿ. ಆಮೇಲೆ ನಮ್ಮ ನಂದು ಡೈರೆಕ್ಟ್ರು ಅಂದರೆ ನೆಕ್ಸ್ಟ್ ನೇಮೇ ಪೇಷನ್ಸ್ ಅಲ್ವಾ?
ಹೌದು.
100%.
ಪೇಷನ್ಸ್ಗೆ ನೆಕ್ಸ್ಟ್ ನೇಮೇ ನಂದು.
ನಂದು
ಹೌದು ಹೌದು.
ಅವ್ರ ಬಗ್ಗೆ ಏನಾದರೂ
ನಂದು ಸರ್.
ಕೂಲೆಸ್ಟ್ ಅವರು, ಕೂಲೆಸ್ಟ್ ಡೈರೆಕ್ಟರ್ ಅಂತಾನೆ ಅಲ್ಲ, ಕೂಲೆಸ್ಟ್ ಮ್ಯಾನ್.
ನನಗೆ
ನಾನು ನನ್ನ ಸರ್ಕಲಲ್ಲಿ ನೋಡಿದ್ರಲ್ಲಿ ಸೂಪರ್ ಕೂಲ್ ಅವರು. ಕೋಪನೇ ಬರಲ್ಲ. ಅದು ಅಷ್ಟೊಂದು
ಅಲ್ವಾ ಅಲ್ವಾ?
ಅದೇ.
ಸಿಚುವೇಶನ್ ಅಲ್ಲಿ ಎಲ್ಲಾನೇ ಆರ್ಡ್ರಲ್ಲಿ ಯಾವುದೂ ಇರಲ್ಲ, ಯಾರು ಕರೆಕ್ಟಾಗಿ ಮಾಡ್ತಾನೂ ಇರಲ್ಲ. ಈ ಈ ಈ ಈ ಈ ವ್ಯಕ್ತಿಗೆ ಕೋಪ ಬರಲ್ಲ ಅಂತ ನಮಗ್ ಕೋಪ ಬಂದ್ಬಿಡ್ಬೇಕು.
ಓ ಹೌದು, ಒಂದೊಂದ್ಸರಿ ನಮಗೆ ಕೋಪ ಬಂದ್ಬಿಡ್ತಿದ್ದೆ.
ಹೌದು ಹೌದು.
ಆಮೇಲೆ
ಯಾರಿಗೆ ಎಂಥವ್ರಿಗಾದ್ರೂ ಅಟ್ಲೀಸ್ಟ್ ಒಂದ್ಸತಿ ಆದ್ರೂ ಕೋಪ ಬರುತ್ತೆ. ಬಟ್ ಇಷ್ಟು ಡೇಸ್ ನಾವು ಶೂಟ್ ಮಾಡಿದ್ರಲ್ಲಿ ಒಂದ್ ಸತಿನೂ ನಂದು ಸರಿ ಕೋಪನ ಆ ಥರದವ್ರು ನೋಡೇ ಇಲ್ಲ ನಾನಂತೂ.
ಯಾ ನೋಡೇ ಇಲ್ಲ ಕೋಪ ಮಾಡಿದ್ದು. ಆದರೆ ನಾನು ಫಸ್ಟ್ ಚಿಕ್ಕ ವಯಸ್ಸಿಂದನೂ ಫ್ರೆಂಡ್ಸ್ ನಾವಿಬ್ಬರು, ನಾನು ಕೋಪ ಎಲ್ಲ ನೋಡಿದ್ದೀನಿ. ಆದರೆ ಇವಾಗ ಸಿನಿಮಾ ಅಂತ ಬಂದಾಗಿಂದ ಕೋಪ ಯಾವತ್ತೂ ಮಾಡ್ಕೊಂಡಿಲ್ಲ. ಫಸ್ಟ್ ಸಿನಿಮಾಕ್ಕಿಂತ ಬಿಫೋರ್ ನಾನು ತುಂಬ ನಿಮ್ಮ ಕ್ಯಾರೆಕ್ಟರ್ ಇದೆ ಅಲ್ವಾ, ನಂದು ಕ್ಯಾರೆಕ್ಟರ್ ಸೇಮ್ ಮೂವಿಯಲ್ಲಿ, ಪರ್ಸನಲ್ ಅಲ್ಲ,
ಹೌದಾ? ಸೊ ಅವ್ರ ಲೈಫ್ ಟೈಮ್ಗೆ ಎಷ್ಟು ಕೋಪ ಬೇಕೋ ಅಷ್ಟು ಕೋಪ ಅವಾಗಲೇ ತೋರಿಸ್ಬಿಟ್ಟಿದ್ದಾರೆ.
ಅವಾಗಲೇ ತೋರಿಸ್ಬಿಟ್ಟು.
ಸೊ ಅವರು ಹಂಗಿದ್ದಕ್ಕೆ ನನಗೆ ಈ ಮೂವಿ ಇಷ್ಟೊಂದು ರಿಸಲ್ಟ್ ಬಂದಿದೆ ಅಂತ ನನ್ನ ನಂಬಿಕೆ.
ಇನ್ನೊಂದು sir, we are very lucky. ನಮ್ಮ ಟೀಮು ಹೆಂಗೆ ಸಿಕ್ಕಿದೆ ಅಂದರೆ, DOP sir, ನಮ್ಮ ಕ್ಯಾಮ್ರಾಮನ್ ಸರ್ ಇರಲಿ ಅವರು, ಆ್ಯಂಡ್ ನಮ್ಮ ಮಹಾರಾಜ್ ಸರು ಎಲ್ಲ, ಅವರೆಲ್ಲ ಎಡಿಟರ್ ನಮ್ಮ Krishna sir, fight master Ashok sir, ಅವರೆಲ್ಲ ಒಂಥರ ನಮಗೆ ನಮ್ಮ ಮೈಂಡಲ್ಲಿ ಇದಾಗ್ತಾ ಇರ್ತಿತ್ತು. ನಾವೇನು ಯೋಚನೆ ಮಾಡ್ತಾ ಇದ್ವಿ ಅದು ನೀವು ಹೇಳ್ತಾ ಇದ್ರಿ, ನೀವು ಅದೇ ಯೋಚನೆ ಮಾಡ್ತಾ ಇದ್ರಿ.
100%
ಅದೊಂದು we are lucky ಅಂತ ನಾನು.
100% ಸರ್. ನಮಗೆ ಒಬ್ಬರು ಕೊರಿಯೋಗ್ರಾಫರ್ ಇದ್ದಾರೆ, ಸಾದಿಕ್ ಸರ್ ಅಂತ.
ಹಾಂ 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 ಹಾಂ
ಅವರು ಸಿನಿಮಾ ಮುಗಿಸ್ಬಿಟ್ಟು ಅಲ್ಲಿ ಟಾರ್ಚರ್ ಮಾಡೋದು ಅದು ಮುಗಿಸ್ತು, ಟಾರ್ಚರ್ ಅಲ್ಲ.
ಹಾಂ ಹೌದೌದು, ಒಂದು ಅವ್ರನ್ನ ಹಿಡ್ಕೊಂಡು ಏನು ಮಾಡಬೇಕು ಅಂದರೆ ನಿಜವಾಗ್ಲೂ ನನಗೂ ಅಷ್ಟೇ ಒಂದೊಂದ್ಸರಿ ಅವ್ರು
ಇಲ್ಲ ಇಲ್ಲ ಇಲ್ಲ, ನಾನು ಏನಂದ್ರೆ ಅವರಲ್ಲಿ ಚೆನ್ನಾಗಿ ಮಾಡಿದ್ರು ಎಲ್ಲ, ನಮ್ಮ ಹತ್ರ ಚೆನ್ನಾಗಿ ಡ್ಯಾನ್ಸ್ ಮಾಡಿಸಿದ್ರು.
ಹ್ಞೂ ಹ್ಞೂ
ಅಲ್ಲೇ ಬಿಟ್ಬಿಡ್ತಾರೆ ನಮ್ಮನ್ನ ಅನ್ಕೊಂಡಿದ್ದೆ. ಅದಾದ್ಮೇಲೆ ಡಬ್ಬಿಂಗು ಬಂದು ಕುತ್ಕೊಂಡ್ರ.
ಎಲ್ಲರಿಗೂ ಓಕೆ ಆದ್ರೂ ಸರ್ ಇದು ಸ್ವಲ್ಪ ಹಿಂಗೆ ಹೇಳ್ಬೋದಾ ಹಂಗೆ ಹೇಳ್ಬೋದಾ ಅಂತ ಇದ್ರು.
ಹಾಂ, ಹೌದು, ಸ್ಕ್ರಿಪ್ಟಿಂದ ಕೂತ್ಕೊಂಡಿದ್ದೆ ಅಲ್ವಾ, ಸೊ ಲಾಸ್ಟ್ವರೆಗೂ ಬರಬೇಕು, ಇಲ್ಲ ನೀವು ಬೇಜಾರು ಮಾಡ್ಕೊತೀರಾ ಅಂತ
ಸರಿ,
ಅದಕ್ಕೆ ಸರ್.
ಲಾಸ್ಟ್ವರೆಗೂ.
ನಾವು ಬೇಜಾರು ಮಾಡ್ಕೊಂಡಿಲ್ಲ ಸರ್.
ಆ್ಯಂಡ್ ಒಂದು ಲುಕ್ಕು ಮ್ಯಾಮ್ ನಿಮ್ಮದು ನಿಜವಾಗ್ಲೂ ಅದು ಮಳೆ ಹನಿ ಸಾಂಗಲ್ಲಿ ಅದು ಒಂದು ಇದಿಟ್ಕೊಬರ್ಬೇಕಾದ್ರೆ ಸ್ಮೋಕ್ ಒಂದು ಇದು ಆ ಲುಕ್ಕು, ಮತ್ತು ಇನ್ನೊಂದು ಹೂವು ಚೆಲ್ಬಿಟ್ಟು ಹಿಂಗೆ ನೋಡ್ತಿರೋಲ್ಲ ಆ ಲುಕ್ಕು, ಆ ಎರಡು ಲುಕ್ಕು ನಾನು ನಿಜವಾಗ್ಲೂ ಮ್ಯಾಮ್ ಆ ಲುಕ್ಕು ಸೂಪರ್.
ಹಾ ಹಾ ಅಯ್ಯೋ, ಆ ಫ್ಲವರ್ದು ಮಾತ್ರ.
ನಮ್ಮ ನಿಜವಾಗ್ಲೂ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಅದು ನಾನು ಲೆಜೆಂಡ್ ನಮ್ಮ ಶ್ರೀದೇವಿ ಅವರು ನಾನು ನೆನ್ಸ್ಕೊಂಡು ಮಾಡಿ ಹೇಳಿದ್ದೆ ನಿಮಗೆ, ಶ್ರೀದೇವಿ ಥರ ಇರಬೇಕು ಫೇಸಸ್, ಯಾಕಂದರೆ ನಮ್ಮ ಗುರುಗಳವರು ಶ್ರೀದೇವಿನ ನಾನು ತುಂಬ ಇಷ್ಟಪಡ್ತೀನಿ.
ಹಾ ಸರ್.
ಸೊ ನಿಜವಾಗ್ಲೂ ನನಗೆ ಇದರಲ್ಲಿ ಶ್ರೀದೇವಿ ಥರನೇ ಕಾಣಿಸಿದ್ರಿ, really really.
ಅಯ್ಯೋ, thank you sir, thank you so much.
ನನಗೂ Favourite shot ಅದು.
ಯಾ,
ಎಂಟೈರ್ ಮೂವಿಯಲ್ಲಿ ಅದೊಂದು ಶಾಟು, ಅದೇ ರೊಟೇಟ್ ಆಗಿ ಹಿಂಗೆ ತಿರುಗಿ ನೋಡ್ತಾರಲ್ಲ ಅದೊಂದು ಶಾಟು.
ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಸಾವಂದುರ್ಗ ಬೆಟ್ಟ ಇದೆಯಲ್ಲ, ಅವನು ಆ ಹೀರೋಯಿನ್ ನನ್ನ ಹಿಂಗು ಅವನು ಟಾರ್ಚರ್ ಮಾಡ್ತಾನೆ, ಬ್ರೇಕ್ ಡೌನ್
ಹಾಂ ಹಾಂ ಹ್ಞೂ, ಹೌದು ಹೌದು
ಹಾ ಹಾ ಹಾ
ಆಗ್ಬಿಡ್ತಾರಲ್ಲ, ಕುತ್ಕೊಂಡ್ಮೇಲೆ ಇವನು ಕುತ್ಕೊಂಡು ಅಣಗಿಸ್ತಾನೆ, ಓಹೋ ನಿಮ್ಗೆ ಹಿಂಗೆಲ್ಲ ಆಗ್ತಿದ್ಯಾ ಅಂತ.
ಹೌದು ಹೌದು, ಹಾಂ ಹಾಂ ಹಾಂ, ಹೌದು ಹೌದು,
ಅವಾಗ ಹಿಂಗಿಂದ ಹಿಂಗ್ ನೋಡ್ತಾರಲ್ಲ ಕೋಪದಲ್ಲಿ, ಅದು ಚೆನ್ನಾಗಿ ಅನ್ಸುತ್ತೆ ನನ್ಗೆ.
ಹಾಂ ಹಾಂ
ಎರಡು ಶಾಟ್ ಮರೆಯೋಕ್ಕಾಗಲ್ಲ, ಚೆನ್ನಾಗಿ ಅನ್ಸುತ್ತೆ, ಸೂಪರ್ ಆಗಿ ಅನ್ಸುತ್ತೆ.
ಅಲ್ವಾ. ಮತ್ತು ನಮ್ಮ ಸಿನಿಮಾ 90s 100% ಕರ್ಕೊಂಡು ಹೋಗುತ್ತಲ್ಲ ಒಮ್ಮೆ.
ನಿಜ ಸರ್, ಕರ್ಕೊಂಡು ಹೋಗುತ್ತೆ. Because ನಮ್ಮದು ಎಫರ್ಟ್ ಅಷ್ಟಿದೆ, ಅಷ್ಟು ಡೆಡಿಕೇಟೆಡ್ ಆಗಿ ನಾವೆಲ್ಲ ವರ್ಕ್ ಮಾಡಿದ್ದೀವಿ.
ಹಾಂ
ಆ್ಯಂಡ್ ಇಲ್ಲಿ ಹೆಂಗೆ ಅಂತ ಅಂದರೆ ಎಲ್ಲರಲ್ಲೂ ಟ್ಯಾಲೆಂಟ್ ಇದೆ, ಎಲ್ಲರೂ ಅಷ್ಟೇ ಎಫರ್ಟ್, ಎಲ್ಲೂ ಯಾರೂ ಒಂದು ಸಿಂಗಲ್ ಇದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ ನಾವು.
ಹಾಂ ಹಾಂ, ಫಸ್ಟ್ ಸಿನಿಮಾ ಥರ ಇಲ್ಲ, ಫಸ್ಟ್ ಸಿನಿಮಾ ಥರ ಅನಿಸ್ತಲ್ಲ, ಎಲ್ಲರೂ ಒಂದು 100 ಸಿನಿಮಾ ಮಾಡ್ತಾರೆ ನನಗಂತೂ.
ಇಲ್ಲ ಇಲ್ಲ.
ಆ್ಯಂಡ್ ನೋಡ್ಬಿಟ್ಟು ಆ ಜನಗಳು ಒಪ್ಕೋಬೇಕು. ಆ್ಯಂಡ್ 90sನ ಬಂದ್ಬಿಟ್ರೆ ನಾವು ಗೆದ್ದಂಗೆ ಸರ್. ಥಿಯೇಟ್ರಲ್ಲಿ ಎಲ್ಲ ಆಡಿಯನ್ಸ್ ಬಂದು ಕೂತ್ಕೊಂಡು 90s feel ಮಾಡಿಬಿಟ್ರೆ ಆ ಲವ್ ಸ್ಟೋರಿ 90ಸಲ್ಲಿ ಎಷ್ಟೊಂದು ಕತೆಗಳಾಗಿದೆ, ಇಡೀ ಕತೆಗಳು ಪ್ರಪಂಚದಲ್ಲಿ ಆಗಿರೋದು 90s
100%
ಹೌದು.
ಪೀರಿಯಡಲ್ಲೇ.
ಅದೊಂದು.
ಅದರಲ್ಲಿ ಎಲ್ಲಾರ್ದು ಕಾಮನೇ ಲವ್ ಸ್ಟೋರಿ,
ಮ್ಯಾಕ್ಸಿಮಮ್ ಹೌದು.
ಹೌದು
ಎಲ್ಲಾರ್ದು ಲವ್ ಸ್ಟೋರಿನೇ ಜಾಸ್ತಿ, ಅಲ್ಲೇ ಇರೋದು ಲವ್ ಅಂತ ಅನ್ಸುತ್ತೆ.
ಹೌದು.
ಸೊ ಈ ಅಟ್ಮಾಸ್ ಒಂದು ಮ್ಯೂಸಿಕ್ ಬಗ್ಗೆ ಆ್ಯಂಡ್ ಕ್ಯಾಮ್ರಾ ಮ್ಯಾನ್ ನಮ್ಮ ಅಲೇಶ್ ಸರ್ ಬಗ್ಗೆ ಸ್ವಲ್ಪ ಏನಾದರೂ.
ಮ್ಯೂಸಿಕ್ ಬಗ್ಗೆ ಹೇಳಿದ್ರೆ, ನಾವು ಇದು ಕನ್ನಡ ಡಬ್ಬಿಂಗ್ ಕಂಪ್ಲೀಟಾಗಿ ಮುಗಿಸ್ಕೊಂಡು ಚೆನ್ನೈ ಹೋಗಿದ್ವಿ, ತೆಲುಗು ತಮಿಳ್ ಡಬ್ಬಿಂಗ್ಗೆ.
ಹಾಂ ಹಾಂ, ಹೌದು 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 ಹೌದು,
ಅಲ್ಲಿ ವೆಂಕಟ್ ಸರ್ ಕೋಆರ್ಡಿನೇಟರ್ ಇದ್ದಾರೆ, ವೆಂಕಟ್ ಸರ್. ಅವ್ರು ನೋಡ್ಬಿಟ್ಟು ಸಿನಿಮಾಲು ಏದೋ ಮಿಸ್ಸಿಂಗು, ಏನೋ ಮಿಸ್ ಆಗ್ತಿದೆ ಸಿನಿಮಾದಲ್ಲಿ ಅಂತ ಹೇಳ್ತಾ ಇದ್ರು.
ಹ್ಞೂ,
ಎಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ಸಿನಿಮಾ ನೋಡೋಕ್ಕೆ ಅಂತ ಹಾಡೆಲ್ಲ ನೋಡೋಕ್ಕಂತ ಇಲ್ಲಿ ಬಂದಿದ್ರು, ಒಂದ್ಸತಿ ಸಿಕ್ಕಿದ್ರು.
ಹೌದು ಹೌದು,
ಅವ್ರು ನೋಡ್ಬಿಟ್ಟು ಎಲ್ಲ ಗ್ಲಾಮರ್ ಇರೊದೆಲ್ಲ ನೀವು ಇಟ್ಕೊಳ್ಳಿ, ಡ್ರೈ ಆಗಿರೋದು ಮಾತ್ರ ನಮಗೆ ಕಳಿಸಿ ಅಂತ ಅಷ್ಟು ಒಂದು half an hour 1 hour music director ಬಗ್ಗೆನೇ ಮಾತಾಡ್ತಿದ್ರು ಅವರು.
ಹಾಂ ಹಾಂ ಹಾಂ,
ಸೊ ಅವರು ನೀವು ಇದು ಮುಂಚೆ ಹೇಳಿದ್ರಲ್ಲ, ಅವರು ಅದನ್ನೇ ಹೇಳಿದ್ರು, ನೀವೆಲ್ಲ ಸ್ಟಾರ್ಟಿಂಗ್ ಒಂದು ಫಸ್ಟ್ ಡೆಬ್ಯೂ ಥರ ಕಾಣಿಸ್ತಿಲ್ಲ, ಏನು 100 ಸಿನಿಮಾ ಮಾಡ್ಕೊಂಡ್ಬಂದು ನಮ್ಮನ್ನೆಲ್ಲ ಟಾರ್ಚರ್ ಮಾಡ್ತಿದ್ದಾರೆ ನೀವು ಅಂತ.
ಹ್ಞೂ, ಎಸ್ ಎಸ್ ಎಸ್. ಅವ್ರು ನಮ್ಮ ಟೀಸರ್ ರಿಲೀಸ್ ಬಂದಿದ್ದರು ಆ್ಯಂಡ್ ಚೆನ್ನೈಗೂ ಹೋಗಿದ್ವಿ ಅಲ್ವ ನಾವು.
ಹೌದು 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 ಹೌದು
ಸೊ ಚೆನ್ನೈಯಲ್ಲೂ ಅಷ್ಟೇ ತುಂಬ ಇಷ್ಟಪಟ್ಟಿದ್ದಾರೆ ನಮ್ಮ ಮೂವಿನ ಮ್ಯಾಮ್.
ಹೌದು.
ಮ್ಯಾಮ್ ಬಂದಿರಲ್ಲ, ಅವ್ರಿಗೆ ಹೇಳ್ತೀನಿ, ಚೆನ್ನೈಲಂತೂ ಮ್ಯಾಮ್ Heroine hero chemistry ಅಂತೂ ತುಂಬ ಇಷ್ಟಪಟ್ಟಿದ್ದಾರೆ.
ಹಾಂ sir. ಹ್ಞೂ ಹ್ಞೂ
ಆ್ಯಂಡ್ ನೆಕ್ಸ್ಟು ಚೆನ್ನೈಯಲ್ಲೂ ನಿಮ್ಮನ್ನು welcome ಮಾಡ್ತಿದ್ದಾರೆ. ಏನು ಅನಿಸ್ತಿದೆ Chennai, Hyderabad Pan India movie?
ಅದು ತುಂಬಾ ಖುಷಿ ಇದೆ ಸರ್. Because first ನಾವು ಅಂದ್ಕೊಂಡಿರಲ್ಲ Pan India ಅಂತ, ಬಟ್ ಆಮೇಲೆಲ್ಲ ನೋಡಿ Pan India ಅಂತ ಗೊತ್ತಾದಾಗ ತುಂಬಾ ಖುಷಿ ಆಯಿತು.
ಹೌದು ಹೌದು.
Because ಕನ್ನಡದಲ್ಲಿ ರಿಲೀಸ್ ಆಗಿ ತೆಲುಗು, ತಮಿಳ್ ಎಲ್ಲ ಕಡೆ ಆಗ್ತಿದೆ ಅಂದರೆ ಓಕೆ, ಅಷ್ಟು ಜನರಿಗೆ ರೀಚ್ ಆಗುತ್ತೆ ಸಿನಿಮಾ ಅಂತ ಗೊತ್ತಾದಾಗ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟು ಇತ್ತು. ಆಮೇಲೆ ಅಷ್ಟೇ ಖುಷಿ ಆಯಿತು. Because ನಾನು ಅಂದ್ಕೊಂಡೆ ಆದರೆ ತುಂಬಾ ಒಳ್ಳೇದು, because ನಾವು ಅಷ್ಟು ಎಫರ್ಟ್ ಹಾಕಿದ್ದೀವಿ, ಎಲ್ಲರೂ ಹಗಲು ರಾತ್ರಿ ಕಷ್ಟಪಟ್ಟಿದ್ದೀವಿ.
ಯಾ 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 ಅಪ್ಪ,
ಸೊ it's worth ಅಂತ ಅನ್ನಿಸ್ತು. ಆಗಬೇಕು, ಆಗಿ ಎಲ್ಲ ಕಡೆ ಹಿಟ್ ಆಗಬೇಕು ಅಂತ ಆಗುತ್ತೆ ಸರ್.
ಹೌದು ಹೌದು. ಹಾಂ ಸರ್, ಇದು ಮರ್ತೋಗ್ಬಿಟ್ಟೆ ನೋಡಿ ಸರ್ ನಾನು, ಇವಾಗ ನೆನಪಾಗ್ತಿದೆ, ಇವಾಗೂ ಮರ್ತೋಗ್ತಾ ಇದೀನಿ ನೋಡಿ.
ನೀವು ಹಾಂ ಹಾಂ
ಇನ್ನು ಒಂದು ನಿಮ್ಮದು ಮಳೆ ಹನಿ ಸಾಂಗಲ್ಲಿ 2 ಶಾರ್ಟ್ ಮಿಸ್ ಇದೆ, ನಿಮ್ಮದೊಂದು ಅದು ಇದರಲ್ಲಿದೆ, ಅದು ಅದು ಮುಗಿಸ್ಬೇಕು, ಈಗ ಹೋಗ್ಬೇಕು ಶೆಡ್ಯೂಲ್ಗೆ.
ಮುಗಿಸ್ಕೊಂಡು ಹೋಗೋಣ ಸರ್. ಸರ್ ಅಲ್ಲಲ್ಲ, ನಾನೊಂದು
ಇವಾಗ ನಾನು ಇವಾಗ ಮುಗ್ಸೋಣ ಸರ್.
ಹೌದು ಹೌದು ಹೌದು.
ಹೇಳ್ತೀನಿ ಸರ್.
ಏನು ಮಾಡೋಣ, ಬರ್ತೀರಾ ಶೂಟಿಂಗ್ಗೆ?
ಅಲ್ಲ, ಇವ್ರ ಬದಲು ಇವ್ರ ಫ್ರೆಂಡಾಗಿ ಆ್ಯಕ್ಟ್ ಮಾಡಿದಾರಲ್ಲ ರಾಜೇಶ್ವರಿ, ಅವ್ರಿಗೆ ಹಾಕ್ಸಿ, ನನ್ನ ಬದಲು ನೀವು ಹಾಕೊಳ್ಳಿ.
ಹಾಂ
ಡುಬ್ ತಾನೆ, ಲಾಂಗ್ ಶರ್ಟ್ ತಾನೆ.
ಸರ್, ರಾಜೇಶ್ವರಿ ಅವ್ರಿಗೆ ಹಾಕಿದ್ರೆ ಅದು ಹೇರ್ ಎಲ್ಲ ಬಿಡ್ಬೇಕಂತ ಇದ್ದೀವಿ.
ಏನ್ ಮಾಡ್ಬೇಕು?
ಅಲ್ಲ, ಗಾಳಿ ಎಲ್ಲ ಬಿಟ್ಟು ಮಾಡ್ಬೇಕಂತ ಇದೀವಿ, ಅವ್ರು ಹಾರೋಗ್ಬಿಟ್ರೆ ಆಮೇಲೆ.
ಎರಡು 10 10 10 kgs dumbbell ಎರಡು ಕಟ್ಟಿ ಕೆಳಗೆ ಬಿಡಿ.
ಹಾಂ ಹಾಂ, ಅವಾಗ ಗೊತ್ತಾಗ.
ಓಕೆ ಓಕೆ, ನಾವು 28ಗೆ ಈಗ ರಿಲೀಸ್ ಆಗ್ತಿದೆ ಮ್ಯಾಮ್. ನನಗಂತೂ ಸಿಕ್ಕಾಪಟ್ಟೆ ನೋಡಿ ಮೈಕೆಲ್ಲ ಬಿದೋಗ್ತಾ ಇದೆ, ಅಷ್ಟು ಭಯ ಆಗ್ತಿದೆ.
ವೆಯ್ಟ್ ಮಾಡಿ ಸರ್, ಮೈಕ್ ಡ್ರಾಪ್ ಆಮೇಲೆ ಆಫ್ಟರ್ ರಿಲೀಸ್ ಮಾಡೋಣ.
ಎಕ್ಸೈಟ್ಮೆಂಟ್, ಭಯ.
Because sir ಇಷ್ಟಪಟ್ಟು ಮಾಡಿದ್ದೀವಲ್ವಾ, ಒಂದು ಮಗು ಥರ ನಾವು ಸಾಕೊಂಬಂದಿದ್ದೀವಿ ಮೂವಿನ. ಆ ಮಗುಗೆ ಶಾಲೆಗೆ ಬಿಡೋ ಟೈಮಲ್ಲಿ ಅಮ್ಮಗೆ ಯಾವ ರೀತಿಯಾಗಿ ಇದಾಗುತ್ತೆ ಭಯ, ಆ ರೀತಿ ಫೀಲ್ ಆಗ್ತಿದೆ ನನಗೆ. ಆ್ಯಂಡ್ 28ಗೆ ರಿಲೀಸ್ ಆಗ್ತಿದೆ. ಸೊ ಅವ್ರಿಗೂ ಹೇಳ್ಬಿಡೋಣ, ನೋಡಬೇಕು ನೀವು ಯಾಕೆ ನೋಡಬೇಕು ಅನ್ನೋದು ಹೇಳೋಣ.
ಖಂಡಿತ. ಇದು ಏನಂದ್ರೆ ಅಕ್ರಾಸ್ ಜನ್ರೇಷನ್ಸ್ ಎಲ್ಲರಿಗೂ ಈ ಎಮೋಷನ್, ನಮ್ಮ ಮೂವಿಯಲ್ಲಿ ಎಮೋಷನ್ ಚೆನ್ನಾಗಿ ವರ್ಕೌಟ್ ಆಗಿದೆ. ಇದು ಅಕ್ರಾಸ್ ಜನ್ರೇಷನ್ ಯಾರೇ ಆಗಲಿ, ಅವರು 2K kids ಆಗಲಿ, ಇಲ್ಲಾಂದರೆ 90s kids ಆಗಲಿ, ಇಲ್ಲಾಂದರೆ ಜೆನ್ಜಿ ಆಗಲಿ, ಯಾರಿಗೇ ಆದರೂ ಇದು ಟ್ರಾನ್ಸ್ಪೋರ್ಟ್ ಆಗೇ ಆಗುತ್ತೆ ಎಮೋಷನು. ಸಿನಿಮಾ ನೋಡಿಕೊಂಡು ಕ್ಲೈಮ್ಯಾಕ್ಸ್ ಮುಗಿಸ್ಕೊಂಡು ಮನೆಗೆ ಹೋದರೆ ಈ ಸಿನಿಮಾ ನಿಮ್ಮ ಜೊತೆಗೆ ಮನೆಗೆ ಬರುತ್ತೆ. ಇದೊಂದು ಇಂಪ್ಯಾಕ್ಟ್ಫುಲ್ ಎಂಟರ್ಟೈನರ್ ಅಂತ ಹೇಳ್ಬೋದು. So please come and watch, support us.
ಅದು ನಮ್ಮ ಮೂವಿ ಟೈಟಲ್ ಏನಿದೆ 1990s, ಅದು ನಾವು ಜಸ್ಟಿಫೈ ಮಾಡಿದ್ದೀವಿ. ಈ ಮೂವಿಲಿ ನಮ್ಮದು ಮೇಕಿಂಗ್ ಇರ್ಬೋದು ಆ್ಯಂಡ್ ನಾವು ಯೂಸ್ ಮಾಡಿರೋ ಪ್ರಾಪರ್ಟೀಸು ಎಲ್ಲನೂ ನಿಮಗೆ ಆ ಲೋಕಕ್ಕೆ ಕರ್ಕೊಂಡು ಹೋದಂಗಿರುತ್ತೆ 1990s ಅದೇನಿದೆ. ಸೊ ಸಿನಿಮಾ ನೋಡಿದಾಗ ನಿಮಗೆ ಅನಿಸುತ್ತೆ ಲೈಕ್ ಹೌದು ಅವ್ರು ಹೇಳಿದ್ ಕರೆಕ್ಟು, ಆ ಲೋಕಕ್ಕೆ ಹೋಗಿ ಬಂದ್ವಿ ನಾವು ಅಂತ. ಇದರಲ್ಲಿ ಫ್ಯಾಮಿಲಿ ಕನೆಕ್ಷನ್ ಇರ್ಬೋದು ಆ್ಯಂಡ್ ನಂದು ಅರುಣ್ದು ಪರ್ಫಾರ್ಮೆನ್ಸ್ ಇರ್ಬೋದು ಆ್ಯಂಡ್ ಸಾಂಗ್ಸ್ ಇರ್ಬೋದು, ಕೊರಿಯೋಗ್ರಾಫರ್ ಸರ್ ಎಫರ್ಟ್, ಎವ್ರಿಥಿಂಗ್ ಎಲ್ಲ ಮಿಕ್ಸ್ಚರ್ ಆಗಿದೆ. ಸೊ ದಯವಿಟ್ಟು 28 ಫೆಬ್ ಎಲ್ಲರೂ ಥಿಯೇಟರಿಗೆ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.
ಆ್ಯಂಡ್ ಫೀಲ್ ಬಗ್ಗೆ ಸರ್ ಆ್ಯಂಡ್ ಮ್ಯಾಮ್ ಹೇಳಿದ್ದಾರೆ. ಟೆಕ್ನಿಷಿಯನ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಲವ್ ಸಿನಿಮಾ ಈ ರೀತಿಯಾಗಿಯೂ ಒಂದು ಸೌಂಡ್ ಸರೌಂಡಿಂಗ್ ಅಟ್ಮಾಸಲ್ಲಿ ಬರುತ್ತೆ ಅನ್ನೋದು ನಾನು ಯಾವತ್ತೂ ನೋಡಿಲ್ಲ ನಾನು. ಸೊ ಒಂದು ಹೀರೋ ಹೀರೋಯಿನ್ ಮಾತಾಡ್ತಾ ಇರೋದು ನಮ್ಮ ಅಕ್ಕಪಕ್ಕ ಕೂತ್ಕೊಂಡು ಮಾತಾಡೋ ಥರ ಡಿಸೈನ್ ಮಾಡಿದ್ದಾರೆ ನಮ್ಮ ನಂದು ಸರ್.
100%.
ಅವ್ರನ್ನ ನೆನ್ಸ್ಕೋಬೇಕು ನಾನು. KGF ನಂದು ಡಿಸೈನ್ ಮಾಡಿರೋದು. ಸೊ ಅಲ್ಟಿಮೇಟ್ ಆಗಿದೆ. ನೀವು ನಿಜವಾಗ್ಲೂ 100% ನಿಮಗೆ ಎಂಟರ್ಟೈನ್ಮೆಂಟ್ ಆಗುತ್ತೆ. ಥಿಯೇಟ್ರಲ್ಲೇ ಬಂದು ನೋಡ್ಬೇಕು ನೀವು. ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ತುಂಬ ಅದ್ಭುತವಾಗಿದೆ. ಸೌಂಡ್ ಎಸ್ಪೆಷಲಿ ಆ್ಯಂಡ್ ವಿಸುಲ್ಸ್ ನಮ್ಮ DOP sir, ಅಲೆಸ್ ಸರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಸೇರಿ ಟೀಮ್ ವರ್ಕ್, ಒಂದು ಫ್ಯಾಮಿಲಿ ಸೇರಿ ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ಬೇಕು. ಈ ಕನ್ನಡ ಸಿನಿಮಾ ಪ್ಯಾನ್ ಇಂಡಿಯಾಗೆ ಹೋಗ್ತಾ ಇದೆ. ಸೊ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ಬೆಂಬಲ ಇದ್ದರೆ ನಾವು ಇನ್ನೂ Pan India Movie ನಮ್ಮ ಕನ್ನಡದಲ್ಲಿ ಹೆಮ್ಮೆಯಿಂದ ಹೇಳ್ಕೊಬೋದು ನಾವು Pan India ಹೋಗ್ತಾ ಇದ್ದೀವಿ ಅಂತ. Thank you so much. ನೋಡಿ ಇವಾಗ ನೋಡೋರು ಎಲ್ಲರಿಗೂ ನಿಮಗೂ thank you so much.
Thank you sir. ನೀವು ಸಾದಿಕ್ ಸರ್ ಅಲ್ವಾ?
Oh
Hi sir.
Choreographer.
ಹಾಂ, Choreograph.
hi hi hi. ಅದೇ ಶಾರ್ಟ್ ರೆಡಿ ಆಗಿದೆ, ಬನ್ನಿ ಹೋಗೋಣ.
ಹಾಂ, ಬನ್ನಿ ಸರ್, ಹೋಗೋಣ. ನೀವು ಹಂಗೋಗಿ, ನಾವು ಹಿಂಗೆ ಹೋಗ್ತೀವಿ.
ಬನ್ನಿ. Thank you.
ನಮ್ಮನ್ನು ಬಿಟ್ಬಿಡಿ ಸರ್, ಇವಾಗಾದ್ರೂ ಬಿಡಿ.
28 ಜೋರಾಗಿ ಹೇಳೋಣ. 28
28 ಫೆಬ್ರವರಿಗೆ 1990s
28 Feb 1990s.
90s.
ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ಬರುತ್ತೆ.
ಹೌದು, ಥಿಯೇಟರ್ಗೆ ಹೋಗಿ ನೋಡಿ.
Don't miss it, please watch.